ಚಾಣಕ್ಯ ವಾರ್ತೆಗಳು ಓದುತ್ತಿರುವವರು ಮುತ್ತಣ್ಣ ಯರಗುಪ್ಪ. ಮೂಲಭೂತ ಸೌಕರ್ಯ ಒದಗಿಸಿ ಜಾತ್ರೆ ಯಶಸ್ವಿಗೊಳಿಸಿರಿ. ಬನಶಂಕರಿ ಜಾತ್ರೆ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ಭೀಮಸೇನ್ ಚಿಮ್ಮನಕಟ್ಟಿ ಸೂಚನೆ. ಬರುವ ಜನವರಿ ಹದಿಮೂರರಂದು ನಡೆಯಲಿರುವ ದಕ್ಷಿಣ ಭಾರತದ ದೊಡ್ಡ ಜಾತ್ರೆಯಾಗಿರುವ ಸುಕ್ಷೇತ್ರ ಬಾದಾಮಿ ಬನಶಂಕರಿ ಜಾತ್ರೆಗೆ ಆಗಮಿಸುವ ಎಲ್ಲ ಭಕ್ತರಿಗೆ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಜವಾಬ್ದಾರಿ ವಹಿಸಿ ಯಶಸ್ವಿಗೊಳಿಸಬೇಕೆಂದು ಬಾದಾಮಿ ಮತಕ್ಷೇತ್ರದ ಶಾಸಕ ಭೀಮಸೇನ್ ಚಿಮ್ಮನಕಟ್ಟಿ ಹೇಳಿದರು. ಪಟ್ಟಣದ ತಾಲೂಕು ಪಂಚಾಯತಿ ಸಭಾ ಸಭಾಭವನದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಬನಶಂಕರಿ ದೇವಿ ಜಾತ್ರೆಯ ಪೂರ್ವಭಾವಿ ಸಭೆಯ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಬಾರಿಯೂ ಜಾತ್ರೆ ಅತ್ಯಂತ ಯಶಸ್ವಿಗೊಳಿಸಬೇಕು. ಎಲ್ಲ ಇಲಾಖೆಯ ಅಧಿಕಾರಿಗಳು ಜೊತೆಯಾಗಿ ಉತ್ತಮವಾಗಿ ಜಾತ್ರೆ ಮಾಡಬೇಕು. ಜಾತ್ರೆಗೆ ಬರುವ ಭಕ್ತರಿಗೆ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ, ಮೊಬೈಲ್ ಶೌಚಾಲಯ ವ್ಯವಸ್ಥೆ, ವಿದ್ಯುತ್ ವಿದ್ಯುತ್ ವ್ಯವಸ್ಥೆ ಮಾಡಬೇಕು. ಬರುವ ಭಕ್ತರಿಗೆ ಸ್ನಾನಕ್ಕೆ ಅನುಕೂಲವಾಗುವಂತೆ ಬನಶಂಕರಿ ಹೊಂಡಕ್ಕೆ ನೀರು ಬಿಡಿಸಲು ಎಂಎಲ್ಬಿಸಿ ಅಧಿಕಾರಿಗಳಿಗೆ ಸೂಚಿಸಿದರು. ಶ್ರೀ ಬನಶಂಕರಿ ಟ್ರಸ್ಟ್ ಕಮಿಟಿಯವರು ದೇವಸ್ಥಾನ ಸುತ್ತಮುತ್ತಲು ಭದ್ರತೆ ವ್ಯವಸ್ಥೆ, ಎಲ್ಇಡಿ ವ್ಯವಸ್ಥೆ ಮಾಡಬೇಕು. ಆರೋಗ್ಯ ಇಲಾಖೆಯವರು ಸ್ವಚ್ಛತಾ ಬಗ್ಗೆ ಪ್ರತಿದಿನ ಮೇಲ್ವಿಚಾರಣೆ ಮಾಡಬೇಕು. ಜಾತ್ರೆಯ ನೀಲಿನಕ್ಷೆ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದರು. ಉಪವಿಭಾಗಾಧಿಕಾರಿ ಸಂತೋಷ್ ಜಗಲಾಸ್ಕರ್ ಮಾತನಾಡಿ, ಬನಶಂಕರಿ ದೇವಸ್ಥಾನ ಕಮಿಟಿ, ಜಿಲ್ಲಾಡಳಿತ, ತಾಲೂಕಾಡಳಿತ, ಗ್ರಾಮ ಪಂಚಾಯತ್ ವತಿ ನಡೆದುಕೊಳ್ಳುವ ತೀರ್ಮಾನಕ್ಕೆ ಬದ್ಧರಾಗಬೇಕು. ಜನವರಿ ಹದಿಮೂರರಂದು ನಡೆಯಲಿರುವ ಜಾತ್ರೆಗೆ ಅವಶ್ಯಕತೆವಾದ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚಿಸಿ ಕ್ರಮವಹಿಸಬೇಕು. ಪ್ರತಿ ವರ್ಷದಂತೆ ಈ ವರ್ಷವೂ ತಯಾರಿ ಮಾಡಬೇಕು. ಸ್ವಚ್ಛತಾ, ವಾಹನ ನಿಲುಗಡೆ ಸ್ಥಳ ತಯಾರಿ, ಕುಡಿಯುವ ನೀರಿನ ಸೌಕರ್ಯ, ವಿದ್ಯುತ್ ಸಂಪರ್ಕ, ಕಾರ್ಮಿಕ ಬಳಕೆ, ಶೌಚಾಲಯ ವ್ಯವಸ್ಥೆ ಮಾಡಬೇಕಾಗಿದೆ. ಸಿಸಿ ಕ್ಯಾಮೆರಾ ಅಳವಡಿಕೆ, ಮಾರಾಟ ಮಳಿಗೆ, ಪೆಂಡಾಲ್ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಬಾದಾಮಿಯಿಂದ ಬನಶಂಕರಿವರೆಗೆ ವಿದ್ಯುತ್ ದೀಪ ವ್ಯವಸ್ಥೆ ಮಾಡಬೇಕು. ಜಾತ್ರೆ ಯಶಸ್ವಿಯಾಗಿ ಕ್ರಿಯಾ ಯೋಜನೆ ತಯಾರಿಸಿ ಕೊಡಲು ಸೂಚಿಸಿದರು. ಎನ್ಒಸಿ ಪಡೆದ ಹೆಸ್ಕಾಂ ಸ್ಥಳೀಯ ಆಡಳಿತದವರು ಜಾಗ ನೀಡಿ ಅಂಗಡಿ ಹಾಕಬೇಕು. ಮೇಲ್ವಿಚಾರಣೆ ಮಾಡಬೇಕು. ಸಂಕ್ರಮಣ ಇರುವುದರಿಂದ ಹೆಚ್ಚಿನ ಭಕ್ತರು ಆಗಮಿಸುವ ನಿರೀಕ್ಷೆ ಇದ್ದು, ಸ್ನಾನಕ್ಕಾಗಿ ಹೊಂಡದಲ್ಲಿ ನೀರು ಬಿಡಿಸಬೇಕು. ಸ್ವಯಂ ಸೇವಕರನ್ನು ನೇಮಿಸಬೇಕು. ಯಾವುದೇ ಅವಘಡಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಭಕ್ತರಿಗೆ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ ಮಾಡಬೇಕು. ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ, ಹೆಚ್ಚಿನ ಪೊಲೀಸ್ ವ್ಯವಸ್ಥೆ ಮಾಡಬೇಕು ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ತಿಳಿಸಿದರು.
ಘಟಕ ವ್ಯವಸ್ಥಾಪಕ ಎನ್ ಬಿ ಕೋರಿ ಮಾತನಾಡಿ, ಈಗಾಗಲೇ ಘಟಕದಲ್ಲಿ ಎಂಬತ್ತೆರಡು ಬಸ್ಸುಗಳಿದ್ದು ಹೆಚ್ಚುವರಿಗಾಗಿ ಬೇರೆ ಘಟಕದಿಂದ ಹೆಚ್ಚುವರಿಯಾಗಿ ಇಪ್ಪತ್ತೈದು ಬಸ್ಸುಗಳನ್ನು ವ್ಯವಸ್ಥೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಧುರಾಜ್, ತಾಲೂಕು ಪಂಚಾಯಿತಿ ಈ ಯುವ ಸುರೇಶ್ ಕೋಣರ್, ಚೊಳಚಗುಡ್ಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಕ್ಷಿತಾ ಮರಡಿತೋಟದ್, ಡಾಕ್ಟರ್ ಎಂ ಎಚ್ ಚಲವಾದಿ, ಮಲ್ಲಿಕಾರ್ಜುನ ಬಡಿಗೇರ್ ಹಾಜರಿದ್ದರು. ಈ ಸಭೆಯಲ್ಲಿ ಪುರಸಭೆ ಸದಸ್ಯರ ಜೊತೆಗೆ ಇನ್ನೊಂದು ವಿಶೇಷ ಸಂದೇಶವನ್ನು ಶಾಸಕರು ಮಂಡನೆ ಮಾಡಿದರು. ರಾಜ್ಯದ ಗ್ಯಾರಂಟಿ ರಾಜ್ಯದ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಮತ್ತು ಸರ್ಕಾರದ ಸಾಧನೆಗಳ ಬಗ್ಗೆ ಬನಶಂಕರಿ ಜಾತ್ರೆಯಲ್ಲಿ ಜಾಗೃತಿ ಮತ್ತು ಅರಿವು ಮೂಡಿಸಲು ಜಾಗೃತಿ ಸ್ಟಾಲ್ಗಳನ್ನು ಹಾಕಬೇಕು. ಗೈರು ಹಾಜರಾದ ಅಧಿಕಾರಿಗಳಿಗೆ ಕಾರಣ ಕೇಳುವ ನೋಟಿಸನ್ನು ನೀಡಬೇಕೆಂದು ಮತ್ತೊಂದು ಬಾರಿಗೆ ಭೀಮಸೇನ್ ಚಿಮ್ಮನಕಟ್ಟಿಯವರು ಎಚ್ಚರಿಕೆ ನೀಡಿದರು. ಜಾನುವಾರುಗಳಿಗೆ ಗಂಟಲು ಸಾಂಕ್ರಾಮಿಕ ರೋಗ ಇರುವುದರಿಂದ ಬೇರೆ ಜಿಲ್ಲೆಯ ಜಾನುವಾರುಗಳು ಭಾಗವಹಿಸದಂತೆ ಮಾಡಿ ಜಿಲ್ಲೆಯ ಜಾನುವಾರುಗಳು ಮಾತ್ರ ಭಾಗವಹಿಸಂತಾಗಬೇಕೆಂದು ತಿಳಿಸಿದರು. ಡಾಕ್ಟರ್ ಶ್ರೀಕಾಂತ್ ಸರ್ವಿ, ಸಹಾಯಕ ನಿರ್ದೇಶಕ, ಪಶುಪಾಲನಾ ಇಲಾಖೆ, ಬಾದಾಮಿ. ಈ ಕಾರ್ಯಕ್ರಮದಲ್ಲಿ ಚೊಳಚಗುಡ್ಡ ಗ್ರಾಮ ಪಂಚಾಯತಿ ಸದಸ್ಯ ವಿರೂಪಾಕ್ಷಗೌಡ ಪಾಟೀಲ್, ಅಶೋಕ್ ಅಂಬಿಗೇರ್, ಚಿದಾನಂದ ಮೆಣಸಿಗೆ, ವೀರೇಶ್ ಅಂಗಡಿ, ಪ್ರಕಾಶ್ ದೇಸಾಯಿ, ಮುಖಂಡರಾದ ಬಸವರಾಜ ಹಂಪಿಹೊಳಿ, ಪೂಜಾರ್ ಕುಟುಂಬದವರು ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.